ಅನಾಮಿಕನ ಮುಖವಾಡ ಕಳಚಿದ ಎಸ್ಐಟಿ, ಅಸ್ಥಿ ಹೆಸರಲ್ಲಿ ಚಳ್ಳೆಹಣ್ಣು ತಿನ್ನಿಸಿದ ಚಿನ್ನಯ್ಯ ಅರೆಸ್ಟ್. 10 ದಿನ ಕಸ್ಟಡಿಗೆ ನೀಡಿ ಬೆಳ್ತಂಗಡಿ ಕೋರ್ಟ್ ಆದೇಶ. ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು, ಮಾಸ್ಕ್ ಮ್ಯಾನ್ ಮಂಪರು ಪರೀಕ್ಷೆಗೆ ಮಟ್ಟಣ್ಣನವರ ಆಗ್ರಹ. ನಾಳೆ ವಿಚಾರಣೆಗೆ ಹಾಜರಾಗ್ತಾನ ಸಮೀರ್. ಕ್ಷಣಕ್ಕೊಂದು ನಾಟಕ, ದಿನಕ್ಕೊಂದು ಹೇಳಿಕೆ. ಮಗಳ ವಿಚಾರದಲ್ಲಿ ಸುಜಾತಾ ಭಟ್ ಯೂಟರ್ನ್. ಸಾಲ ತೀರಿಸದೆ ಓಡಿ ಹೋಗಿದ್ದ ಅಜ್ಜಿಯ ಮುಖ ರಿವೆ. ಮಾಸ್ಕ್ ಮ್ಯಾನ್ ಬಂಧನದ ಕ್ರೆಡಿಟ್ಗೆ ಕೈ ಕಮಲ ಬಡಿದಾಟ. ಅಪಪ್ರಚಾರ ಖಂಡಿಸಿ ರಾಜ್ಯದ ಹಲವೆಡೆ ಪ್ರತಿಭಟನೆ. ಧರ್ಮಸ್ಥಳಕ್ಕೆ ಕಾರುಗಳಲ್ಲಿ ವಕೀಲರ ರ್ಯಾಲಿ. ವೀರೇಂದ್ರ ಪಪ್ಪಿ ಮನೆ ಮೇಲೆ ಇಡಿ ದಾಳಿ ಚುರುಕು. 6 ಕೋಟಿ ಮೌಲ್ಯದ ಚಿನ್ನಾಭರಣ, 10 ಕೆಜಿ ಬೆಳ್ಳಿ ವಶ. ಬೆಟ್ಟಿಂಗ್ ಆಪ್ ಮಾಡಿದ್ದ ವ್ಯಕ್ತಿ ಮನೆಯಲ್ಲೂ ತಲಾಶ್.